ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಪ್ರತಿಯೊಬ್ಬರಲ್ಲಿಯೂ ಅಗತ್ಯವಾಗಿ ಇರಲೇಬೇಕಾದ ಒಂದು ವಿಶೇಷವಾದ ಗುಣ ಎಂದರೆ ರಾಜಿಯಾಗುವುದು. ಬಹಳಷ್ಟು ಸಮಯದಲ್ಲಿ ಇದು ನಿರೀಕ್ಷೆಗೆ ಮೀರಿದ ಅವಕಾಶಗಳನ್ನು ತೆರೆದಿಡುವುದಲ್ಲದೆ ನಮ್ಮಲ್ಲಿರಬಹುದಾದ ಬುದ್ಧಿವಂತಿಕೆಯ ಅನಾವರಣವನ್ನೂ ಸಹ ಮಾಡಬಲ್ಲದು. ಹೊಗಳಿಕೆಗೆ ಮರುಳಾಗದ ಮನುಷ್ಯರೇ ಇಲ್ಲ. ಎಂತಹ ಕೆಟ್ಟ ಸಮಯದಲ್ಲಿಯೂ ಅಸಹನೀಯ ಪರಿಸ್ಥಿತಿಯಲ್ಲಿಯೂ ಮನಸ್ಸನ್ನು ಹಗುರಗೊಳಿಸುತ್ತದೆ ಮತ್ತು ಸಚೇತನಗೊಳಿಸುತ್ತದೆ. ಇದರ ಜೊತೆಗೆ ವಾಸ್ತವದಿಂದ ಸ್ವಲ್ಪ ಹೊತ್ತು ದೂರಕ್ಕೆ ಒಯ್ಯುತ್ತದೆ. ಹೊಗಳಿಕೆಯನ್ನು ಆನಂದಿಸಬೇಕು, ಅದಕ್ಕೆ ಮರುಳಾಗಬಾರದು. ಯಾವಾಗಲೂ ತನ್ನ ಬಗ್ಗೆಯೇ ಆಲೋಚಿಸುತ್ತಾ ಇದ್ದರೆ ಸುತ್ತಲಿನ ವಿದ್ಯಮಾನಗಳ ಕಡೆಗೆ ಗಮನಹರಿಸಲು ಸಾಧ್ಯವಾಗದಿರಬಹುದು. ನಿಮ್ಮಿಂದ ಆಗಬೇಕಾಗಿರುವ ಕಾರ್ಯಗಳನ್ನು ಮಾಡುವಲ್ಲಿ ನೀವು ವಿಫಲವಾಗಬಹುದು. ಯಾವ ಮನುಷ್ಯರಿಗೆ ತನ್ನ ಇಷ್ಟದ ಪ್ರಕಾರ ಕೆಲಸ ಮಾಡುವ ಸಾಮರ್ಥ್ಯವಿದೆಯೋ ಅವರು ಜೀವನದಲ್ಲಿ ಬರುವ ಎಲ್ಲ ಸಂದರ್ಭಗಳನ್ನು ಅತ್ಯಂತ ಸರಿಯಾಗಿ ನಿಭಾಯಿಸುತ್ತಾರೆ. ಏಕೆಂದರೆ ಅವರಿಗೆ ಸ್ವಂತ ತೀರ್ಮಾನ ತೆಗೆದುಕೊಳ್ಳುವ ಶಕ್ತಿ ಇರುತ್ತದೆ. ಮನುಷ್ಯರಿಗೆ ತನ್ನಲ್ಲಿರುವ ಸ್ವಾಭಿಮಾನದ ಬಗೆಗಿನ ಅರಿವು ಸ್ಪಷ್ಟವಾಗಿದ್ದಾಗ ಮಾತ್ರ ಇನ್ನೊಬ್ಬರು ತಮಗೆ ಮಾಡುವ ಅವಮಾನದ ಆಳ ಮತ್ತು ನೋವಿನ ತೀವ್ರತೆಯನ್ನು ಸರಿಯಾಗಿ ಗುರುತಿಸಬಲ್ಲರು. ಹೇಡಿಗಳಿಗೆ ಆ ತರಹದ ಯಾವ ಸಂಚಲನೆಯೂ ಇರುವುದಿಲ್ಲ. ನಾನೇ ಸರಿ, ನನ್ನಿಂದಲೇ ಎಲ್ಲ, ನಾನೇ ಮುಖ್ಯ ಎನ್ನುವ ಅಹಂಭಾವವನ್ನು ತೊರೆದಾಗ ಮಾತ್ರ ಜೀವನದ ಹೊಸ ಹಾದಿಗಳು ತೆರೆದುಕೊಳ್ಳುತ್ತವೆ. ಇಲ್ಲಿ ಯಾರೂ ಮುಖ್ಯವೂ ಅಲ್ಲ, ಯಾರೂ ಗೌಣವೂ ಅಲ್ಲ. ಅವರವರ ಜೀವನದಲ್ಲಿ ಅವರವರೇ ಮುಖ್ಯರು ಎಂಬ ಸತ್ಯವನ್ನು ಪ್ರತಿಯೊಬ್ಬರೂ ಅರಿಯಬೇಕು. ಎದುರಾಗುವ ವಿವಿಧ ಸಂದರ್ಭದಲ್ಲಿನ ವಿಷಯಗಳನ್ನು ಗ್ರಹಿಸಿ ಸಕಾರಾತ್ಮಕ ಅನುಭವ ಮತ್ತು ಫಲಿತಾಂಶ ಉಂಟಾಗುವ ರೀತಿಯಲ್ಲಿ ಕೆಲಸ ಮಾಡುವುದನ್ನು ಸಮಯಪ್ರಜ್ಞೆ ಎನ್ನುವರು. ಪ್ರತಿಯೊಬ್ಬ ಮನುಷ್ಯ ಕಲಿತು ರೂಢಿಸಿಕೊಂಡು ಬಳಸಬೇಕಾದ ಅತ್ಯಂತ ಅಗತ್ಯವಾಗಿರುವ ವಿದ್ಯೆಯಿದು. ಅನುಷ್ಠಾನಕ್ಕೆ ತರಲಾಗದ ಯಾವ ವಿದ್ಯೆಯನ್ನೂ ಕಲಿಯುವ ಅವಶ್ಯಕತೆಯಿಲ್ಲ. ಏಕೆಂದರೆ ಬಳಸಲು ಆಗದ ಯಾವುದೇ ವಸ್ತು ಅಥವಾ ವಿಷಯವು ಪ್ರಯೋಜನವಿಲ್ಲದ್ದು ಹಾಗೂ ಜಡವಾದದ್ದು. ವಸ್ತು ವಿಷಯಗಳು ಬಳಸಲ್ಪಟ್ಟಾಗ ಮಾತ್ರ ಗತಿಶೀಲತೆಯನ್ನು ಪಡೆದುಕೊಂಡು ಪ್ರಗತಿಗೆ ಕಾರಣವಾಗುತ್ತವೆ. ಈ ಜಗತ್ತು ಚಲನಶೀಲತೆಯನ್ನು ಹೊಂದಿದೆ. ನಿತ್ಯ ನಿರಂತರವಾಗಿ ಬದಲಾಗುತ್ತಲೇ ಇರುತ್ತದೆ. ಓಡುವ ಜಗತ್ತಿನ ಜೊತೆಗೆ ಸಾಗಲು ಬೇಕಾಗುವ ಗಟ್ಟಿತನವನ್ನು ಪ್ರತಿಯೊಬ್ಬರೂ ಗಳಿಸಿಕೊಂಡಾಗ ಮಾತ್ರ ವೈವಿಧ್ಯಮಯವಾದ ಬದುಕನ್ನು ನಡೆಸಬಹುದು. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮಸ್ಕಾರ.